ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಸೊ ಈ ಟೆಕ್ನಾಲಜಿ ಅನ್ನೋದು ಯಾವ ಲೆವೆಲಿಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ, ಈ ಎ ಐ ಮೂಲಕ ಯಾವ ಕಂಟೆಂಟನ್ನು ಕೂಡ ರೆಡಿ ಮಾಡಿ ಬಿಸಾಕ್ಬೋದು. ಹೌದು, ಈ ಚಾಟ್ ಜಿ ಪಿ ಟಿ ಅಥವಾ ಈ ಎ ಐನ ಯೂಸ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಕಂಟೆಂಟನ್ನು ಕೂಡ ಈಗ ರೆಡಿ ಮಾಡ್ಬೋದು. ಸೊ ನಾನೊಂದು ಆ್ಯಕ್ಚುಲಿ ಒಂದು ಎ ಐ ಮುಖಾಂತರ ಒಂದು ವೀಡಿಯೋ ಕ್ರಿಯೇಟ್ ಮಾಡಿದ್ದೇನೆ. ಆ್ಯಕ್ಚುಲಿ ನಾನು ಎಡಿಟಿಂಗ್ ಒಂದು ಮಾಡಿದ್ದೇನೆ ಇದರಲ್ಲಿ, ಮತ್ತು ಎಂತ ಕೂಡ ಮಾಡಲಿಲ್ಲ. ಸೊ ಎಲ್ಲ A I relate A ಐಯಿಂದಲೇ ಮಾಡಿದ್ದು. ಆ್ಯಕ್ಚುಲಿ ವಾಯ್ಸ್ ಕೂಡ ನಂದಲ್ಲ, ಎ ಐ ಮುಖಾಂತರವೇ ಮುಖಾಂತರವೇ ವಾಯ್ಸನ್ನು ಕೊಟ್ಟದ್ದು. ಸೊ ಜಸ್ಟ್ ಅದೊಂದು ವೀಡಿಯೋ ಒಂದು ನೋಡ್ಕೊಂಡು ಬನ್ನಿ. ಸೊ ನಿಮಗೆ ಕೂಡ ಅಂದರೆ ನೀವು ಜಸ್ಟ್ ಒಂದು ಟಾಪಿಕ್ ಕೊಟ್ಟರೆ ಆಯಿತು, ಯಾವ ರೀತಿ ಇರಬೇಕಂತ. So chat G P T ಮೂಲಕ ನಿಮಗೆ ಬೇಕಾದ ಕಂಟೆಂಟನ್ನು ಬರೆದಾಕುತ್ತೆ ಅದು. ಜಸ್ಟ್ ನೀವು ನಿಮ್ಮ ಐಡಿಯಾ ಮುಖಾಂತರ ಒಂದು ಅದನ್ನು ಕ್ರಿಯೇಟ್ ಮಾಡಬೇಕಷ್ಟೇ, ನಿಮಗೆ ಕಂಟೆಂಟ್ ಕೂಡ ಅದೇ ಕೊಡ್ತದೆ. ಸೊ ಆ ಲೆವೆಲಿಗೆ ನಮ್ಮ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ ಈಗ. ಸೊ ನಾನು ಆ್ಯಕ್ಚುಲಿ ಒಂದು ಎ ಐ ಮುಖಾಂತರ ಒಂದು ಆ್ಯನಿಮೇಷನ್ ವೀಡಿಯೋ ಮಾಡಿದ್ದೆ, ಒಂದು ಸಣ್ಣ ಸ್ಟೋರಿ ಇಟ್ಕೊಂಡು. ಸೊ ಆ ವಿಡಿಯೋ ಹೇಗಾಗಿದೆ ನೋಡ್ಕೊಂಡು ಬನ್ನಿ. ಸೊ ನಿಮಗೆ ಕೂಡ ಅಂದರೆ ಈ ವಿಡಿಯೋ ಥರವೇ ಇದು ಹೇಗೆ ಎಡಿಟ್ ಮಾಡೋದು, ಇದರ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಹೇಗೆ ಮಾಡೋದಂತ ಬೇಕಾದರೆ ಕಮೆಂಟ್ ಮಾಡಿ. ಸೊ ನಾನು ಡೀಟೇಲ್ಸ್ ಆಗಿ ಹೇಳ್ತೇನೆ ಯಾವ ರೀತಿಯಾಗಿ ಇದನ್ನು ಈ ಆ್ಯನಿಮೇಷನ್ ವೀಡಿಯೋವನ್ನು ಎ ಐ ಮುಖಾಂತರ ಮಾಡ್ಬೋದಂತ. ಸೊ ನಿಮಗಷ್ಟೇ ಈ ಮೋಟಿವೇಶನಲ್ ಆಗಿ ಆಗಿರ್ಬೋದು ಅಥವಾ ಈ ಬೇರೆ ರೀತಿ ಯಾವುದೇ ಯೂಟ್ಯೂಬ್ ಕಂಟೆಂಟನ್ನು ಎ ಐ ಮುಖಾಂತರವೇ ಮಾಡ್ಬೋದು. ಸೊ ಅದು ಮಾನಿಟೈಸ್ ಕೂಡ ಆಗಿದೆ ಆಲ್ರೆಡಿ ಕೆಲವು ಜನರದ್ದು. ಸೊ ಕಂಪ್ಲೀಟ್ ನಿಮ್ಮ ಹತ್ರ ಒಂದು ಟ್ಯಾಲೆಂಟ್ ಇದ್ದರೆ ಆಯಿತು. ಸೊ ಎ ಐ ಮೂಲಕವೇ ನೀವು ವಿಡಿಯೋವನ್ನು ಕ್ರಿಯೇಟ್ ಮಾಡ್ಬೋದು.
ಒಮ್ಮೆ ಒಂಟೆ ಮತ್ತು ಕೋಳಿ ನಡುವೆ ದೊಡ್ಡ ಜಗಳವಾಯಿತು. ಒಮ್ಮೆ ಒಂಟೆ ತನ್ನ ದೇಹದ ಗಾತ್ರವನ್ನು ಮೆರೆದುಕೊಳ್ಳುತ್ತಾ, ನಾನು ಎಷ್ಟು ಎತ್ತರವಾಗಿದ್ದೇನೆ. ಬಿಸಿಯ ವಾತಾವರಣಕ್ಕೂ ಸಹಿಸಬಲ್ಲೆ. ಆದರೆ ನೀನು ಚಿಕ್ಕದಾಗಿ, ಬಲಹೀನನಾಗಿ ಇವೆಯಾ ಎಂದು ಕೋಳಿಗೆ ಹೆಮ್ಮೆಯಿಂದ ಹೇಳಿತು. ಕೋಳಿ ಕೋಪದಿಂದ ಉತ್ತರಿಸಿತು, ನೀನು ದೊಡ್ಡದಾಗಿದ್ದೀಯಾದರೂ ಗಗನದೆತ್ತ ಎಗರಲಾರೆ. ಆದರೆ ನಾನು ನನ್ನ ಹಕ್ಕುಗಳ ಮೂಲಕ ಗಾಳಿಯಲ್ಲಿ ಹಾರಬಲ್ಲೆ. ಒಂದು ದಿನ, ಇಬ್ಬರೂ ಹೊಟ್ಟೆಬಾಕಾಗಿದ್ದರು. ಒಂಟೆಗೆ ಕಾಡಿನಲ್ಲಿ ಆಹಾರ ಸಿಗಲಿಲ್ಲ. ಆದರೆ ಕೋಳಿ ಎಳೆಹುಳುಗಳನ್ನು ತಿನ್ನುತ್ತಾ ಸುಖವಾಗಿ ಉಣಿದಿತು. ಒಂಟೆ ಹತಾಶೆಯಿಂದ, ನನಗೆ ಹಸಿವಾಗಿದೆ, ನಾನು ನೀರಿಲ್ಲದೆ ಹೆಚ್ಚು ದಿನಗಳವರೆಗೆ ಬದುಕಬಲ್ಲೆ. ಆದರೆ ಇಂತಹ ಸಮಯದಲ್ಲಿ ನನ್ನ ಗಾತ್ರವೇ ನನಗೆ ತೊಂದರೆಯಾಗುತ್ತಿದೆ ಎಂದು ಅಳಲು ತೊಡಗಿತು. ಕೋಳಿ ಮುದ್ದಾಗಿ ಹೇಳಿತು, ನೀನು ನಿನ್ನ ಶಕ್ತಿಯಲ್ಲಿ ಒಳ್ಳೆಯದನ್ನು ಹುಡುಕಬೇಕು, ನಾನು ನನ್ನ ಶಕ್ತಿಯಲ್ಲಿ. ಪ್ರತಿಯೊಬ್ಬರೂ ತಮ್ಮದೇ ಆದ ಗುಣಗಳನ್ನು ಹೊಂದಿರುತ್ತಾರೆ. ಒಂಟೆ ತಡವಾಗಿ ಅರಿತುಕೊಂಡಿತು, ಎಲ್ಲರೂ ವಿಭಿನ್ನವಾಗಿರುತ್ತಾರೆ, ಆದರೆ ಅದೇ ಅವರ ಶಕ್ತಿಯಾಗಿದೆ.
ನೋಡಿದ್ರಲ್ಲ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಈ ವಿಡಿಯೋವನ್ನು ಹೇಗೆ ಕ್ರಿಯೇಟ್ ಮಾಡೋದಂತ ನಿಮಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಸೊ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡ್ತೇನೆ. ಸೊ ಏನಂದರೆ ಇದು ಕಂಪ್ಲೀಟಾಗಿ ಫ್ರೀ, ಒಂದು ರೂಪಾಯಿ ಕಾಸು ಕೊಡಲಿಕ್ಕೆ ಕೂಡ ಇಲ್ಲ ಇದಕ್ಕೆ, ಕಂಪ್ಲೀಟಾಗಿ ಫ್ರೀ. ನಿಮಗೆ ಯಾವ ರೀತಿಯ ಬೇಕು ಆ ರೀತಿಯ ಕಂಟೆಂಟನ್ನು ಎ I ಮೂಲಕ ನೀವು ಜನ್ರೇಟ್ ಮಾಡ್ಬೋದು. ಸೊ ಸ್ಟೋರಿ ಕೂಡ ಅಷ್ಟೇ, ನಿಮಗೆ ಯಾವ ರೀತಿಯ ಟಾಪಿಕ್ ಬೇಕು, ಪ್ರೆಸೆಂಟೇಷನ್ ಮಾಡಬೇಕು, ಎಲ್ಲ ಎ I ಮುಖಾಂತರ ನಿಮಗೆ ಗೊತ್ತಾಗ್ತದೆ. ಸೊ ಕಂಟೆಂಟ್ ಇಷ್ಟ ಆದರೆ ಒಂದು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.